Hi friends, Kitchen Queen Geeta ಚಾನಲ್ಗೆ ಸ್ವಾಗತ ಫ್ರೆಂಡ್ಸ್. ಇವತ್ತು ನೋಡ್ರಿ, ನಾನು ನಿಮಗೆ ವಿಶೇಷವಾದ ಬಿಳಿ ಹೋಳಿಗೆ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಇದನ್ನು ಫಸ್ಟ್ ಟೈಮ್ ಮಾಡೋರು ಸಹ ಅತಿ ಸುಲಭವಾಗಿ ಮಾಡ್ಕೊಳ್ಬೋದು ಫ್ರೆಂಡ್ಸ್. ಇದು ತುಂಬ ರುಚಿಯಾಗಿರುತ್ತದೆ ಮತ್ತು ಅತಿಯಾಗಿ ಸಾಫ್ಟಾಗಿ ಹೋಳಿಗೆ ಬಂದಿರುತ್ತವೆ ಫ್ರೆಂಡ್ಸ್. ಯಾರಾದರೂ ಮೊದಲೇ ಸಲ ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಬನ್ನಿ, ಸುಲಭವಾದ ಬಿಳಿ ಹೋಳಿಗೆ ಹೇಗೆ ಮಾಡೋದು ಅಂತ ನೋಡಿಕೊಳ್ಳೋಣ ಬನ್ನಿ ಫ್ರೆಂಡ್ಸ್. ಇಲ್ಲಿ ನೋಡಿ ನೋಡಿ ಫ್ರೆಂಡ್ಸ್, ನಾನು ಒಂದು ಕಪ್ ಮೈದಾ ಹಿಟ್ಟನ್ನು ತೆಗೆದುಕೊಂಡಿದ್ದೇನೆ, ಸಾನಿಸಿ ತೆಗೆದುಕೊಂಡಿದ್ದೇನೆ ಫ್ರೆಂಡ್ಸ್. ಮೊದಲಿಗೆ ಹಿಟ್ಟು ನಾದ್ಕೊಳ್ಳೋಣ ಹೋಳಿಗೆಗೆ. ಈ ಒಂದು ಕಪ್ ಮೈದಾ ಹಿಟ್ಟಿಗೆ ಒಂದು ಕಪ್ ಗೋಧಿ ಹಿಟ್ಟು ಹಾಕಿಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ನೀವು ಬೇಕಂದರೆ ಮೈದಾ ಹಿಟ್ಟಲ್ಲಿ ಅಷ್ಟೇನು ಮಾಡ್ಕೋಬೋದು, ಇಲ್ಲ ಗೋಧಿ ಹಿಟ್ಟಿನಲ್ಲಿ ಅಷ್ಟೇನು ಮಾಡ್ಕೋಬೋದು. ಇಲ್ಲಿ ಬಿಳಿ ಹೋಳಿಗೆ ಅಂದಿದ್ದರಿಂದ ಮೈದಾ ಹಿಟ್ಟು ತೆಗೆದುಕೊಂಡಿದ್ದೇನೆ ಫ್ರೆಂಡ್ಸ್, ಇಲ್ಲ ಅಂದರೆ ಗೋಧಿ ಹಿಟ್ಟಿನಲ್ಲಿ ಮಾತ್ರ ಮಾಡ್ಕೋಬೋದು. ಈಗ ಇದಕ್ಕೆ ಒಂದು ಚಿಟಿಕೆ ಉಪ್ಪು, ಒಂದೆರಡು ಸ್ಪೂನ್ ಎಣ್ಣೆ ಹಾಕಬೇಕು. ಎಣ್ಣೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು ಫ್ರೆಂಡ್ಸ್. ಹೋಳಿಗೆ ಹದಕ್ಕೆ ಈ ಹಿಟ್ಟನ್ನು ನಾದಿಕೊಳ್ಳಿರಿ. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ತಾ ಹಿಟ್ಟನ್ನ ನಾದ್ಕೋಬೇಕು ಫ್ರೆಂಡ್ಸ್. ಒಮ್ಮೆ ಜಾಸ್ತಿ ನೀರು ಹಾಕೋಬೇಡಿ, ಹಿಟ್ಟು ತೆಳುವಾಗುತ್ತದೆ. ಸ್ವಲ್ಪ ಸ್ವಲ್ಪನೇ ನೀರು ನೋಡಿಕೊಂಡು ಹಾಕ್ಕೊಂಡು ಹಿಟ್ಟನ್ನು ನಾದ್ಕೊಳ್ಳಿ ಫ್ರೆಂಡ್ಸ್. ಈ ಬಿಳಿ ಹೋಳಿಗೆ ಶೀಕರ್ಣಿ ಜೊತೆ, ಮಾವಿನ ಹಣ್ಣು ಸೀಸನ್ ಇರೋದರಿಂದ ಮಾವಿನ ಹಣ್ಣು ಶೀಕರ್ಣಿ ಜೊತೆ ಅಂತೂ ತುಂಬ ಚೆನ್ನಾಗಿರುತ್ತದೆ ಫ್ರೆಂಡ್ಸ್. ಈಗಾಗಲೇ ನಾನು ಶೀಕರ್ಣಿ ರೆಸಿಪಿ ತೋರಿಸಿದ್ದೇನೆ ಫ್ರೆಂಡ್ಸ್. ಇಲ್ಲ ನಮಗೆ ಶೀಕರ್ಣಿ ಇಷ್ಟ ಆಗಲ್ಲ ಅಂದರೆ ಯಾವುದಾದ್ರೂ ಗ್ರೇವಿ ಜೊತೆನೂ ತಿನ್ಬೋದು ಫ್ರೆಂಡ್ಸ್. ಈ ರೀತಿ ಹಿಟ್ಟು ನಾದಿ ಸ್ವಲ್ಪ ಮೇಲ್ಗಡೆ ಎಣ್ಣೆ ಹಚ್ಚಿ ಸ್ವಲ್ಪ ಒಂದು ಹತ್ತು ನಿಮಿಷ ನೆನೆಯಲು ಬಿಡಿ ಫ್ರೆಂಡ್ಸ್. ಅಂದರೆ ಹಿಟ್ಟು ನೆನೆದರೆ ಹೋಳಿಗೆ ತುಂಬ ಚೆನ್ನಾಗಿ ಬರುತ್ತವೆ. ಒಂದು ಹತ್ತು ನಿಮಿಷ ನೆನೆಯಲು ಬಿಡಿ. Kitchen Queen Geeta ಚಾನಲ್ನಲ್ಲಿ ಅನೇಕ ರೀತಿಯ ನಮ್ಮ ಉತ್ತರ ಕರ್ನಾಟಕ ರೆಸಿಪಿಗಳಿವೆ ನೋಡಿ ಫ್ರೆಂಡ್ಸ್. ಮತ್ತು ಬೇಳೆ ಹೋಳಿಗೆ, ಗೆಣಸಿನ ಹೋಳಿಗೆ, ಸಜ್ಜಕದ ಹೋಳಿಗೆ, ಸಾಕಷ್ಟು ಹೋಳಿಗೆ ರೆಸಿಪಿಗಳು ಇವೆ. ಒಂದ್ಸಲ ಚೆಕ್ ಮಾಡಿ. ನಿಮಗೆ ಇಷ್ಟವಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಫ್ರೆಂಡ್ಸ್. ಪಕ್ಕದಲ್ಲೇ ಇರೋ ಬೆಲ್ ಐಕನ್ ಕ್ಲಿಕ್ ಮಾಡೋದು ಮಾತ್ರ ಮರಿಬೇಡಿ. ಈಗ ಗ್ಯಾಸ್ ಮೇಲೆ ಒಂದು ಕಡಾಯಿ ಇಟ್ಟು ಅದಕ್ಕೆ ಒಂದು ಎರಡು ಕಪ್ನಷ್ಟು ನೀರು ಹಾಕಿ ಕೊಡ್ತಾ ಇದ್ದೇನೆ ಫ್ರೆಂಡ್ಸ್. ಈಗ ಹೂರಣ ಮಾಡಿಕೊಳ್ಳೋಣ. ಎರಡು ಕಪ್ ನೀರಿಗೆ ಒಂದು ಚಿಟಿಕೆ ಉಪ್ಪು ಹಾಕಿಕೊಳ್ಳಬೇಕು.
ಒಂದು ಸ್ಪೂನ್ ಎಣ್ಣೆ ಹಾಕಿಕೊಳ್ಳಬೇಕು. ಎಣ್ಣೆ ಹಾಕೋದರಿಂದ ಹಿಟ್ಟು ಗಂಟು ಗಂಟಾಗಿ ಬರೋದಿಲ್ಲ, ಅದಕ್ಕೋಸ್ಕರ ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಳ್ಳಿ. ಈಗ ಇದಕ್ಕೆ ಒಂದು ಕಪ್ ಎರಡು ಕಪ್ ನೀರಿಗೆ ಒಂದು ಕಪ್ನಷ್ಟು ಅಕ್ಕಿ ಹಿಟ್ಟು ತೆಗೆದುಕೊಂಡಿದ್ದೇನೆ ಫ್ರೆಂಡ್ಸ್. ನಾನಿಲ್ಲಿ ಈ ಮೆಜರ್ಮೆಂಟ್ ಸರಿಯಾಗಿ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಹೂರಣ ತೆಳು ಅಥವಾ ಗಟ್ಟಿ ಆಗುತ್ತದೆ. ಇದೇ ಅಳತೆಯಲ್ಲಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಹೂರಣ ಬರುತ್ತದೆ. ನೋಡಿ, ಒಂದು ಒಂದು ಚಿಟಿಕೆ ಹಿಟ್ಟನ್ನು ಉದುರಿಸಿದೆ. ನಮ್ಮ ನೀರನ್ನು ಕಾದಿದೆ ಫ್ರೆಂಡ್ಸ್. ಈಗ ಇದಕ್ಕೆ ಈ ಅಕ್ಕಿ ಹಿಟ್ಟನ್ನು ಹಾಕಿಕೊಳ್ಳೋಣ. ಇಲ್ಲಿ ನಾನು ಒಂದು ಕಪ್ ಅಕ್ಕಿ ಹಿಟ್ಟು ಹಾಕಿಕೊಂಡಿದ್ದೇನೆ. ಎರಡು ಕಪ್ ನೀರಿಗೆ ಒಂದು ಕಪ್ ಅಕ್ಕಿ ಹಿಟ್ಟು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು ಫ್ರೆಂಡ್ಸ್. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಬಿಳಿ ಹೋಳಿಗೆ ಮೆತ್ತ ಮೆತ್ತಗೆ ತುಂಬ ರುಚಿಯಾಗಿರುತ್ತವೆ ಫ್ರೆಂಡ್ಸ್. ಒಂದು ಸಲ ಮಾಡಿಕೊಡಿ, ಎಲ್ಲರೂ ಇಷ್ಟಪಟ್ಟು ತಿಂತಾರೆ ನೋಡಿ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಎರಡು ನಿಮಿಷ ಲೋ ಫ್ಲೇಮ್ನಲ್ಲಿ ಮುಚ್ಚಳ ಮುಚ್ಚಿ ಬಿಡಬೇಕು ಫ್ರೆಂಡ್ಸ್. ಎರಡೇ ನಿಮಿಷ ಬಿಡಿ, ಅಗದಿ ಸಿಮ್ನಲ್ಲಿಡಿ ಗ್ಯಾಸು ಇಟ್ಟು ಒಂದು ಎರಡು ನಿಮಿಷ ಬಿಟ್ಟು ಗ್ಯಾಸ್ ಆಫ್ ಮಾಡಿ. ಬನ್ನಿ, ನಮ್ಮ ಹೂರಣ ರೆಡಿಯಾಗಿದೆ. ಇದನ್ನು ಚೆನ್ನಾಗಿ ಮಿಜ್ಕೋಬೇಕು ಫ್ರೆಂಡ್ಸ್. ಇಲ್ಲ ಅದ ಕಡಾವಿಗಾದರೂ ಮಿಚ್ಕೊಳ್ಳಿ, ಇಲ್ಲ ಒಂದು ಕಟ್ಟೆ ಮೇಲೆ ಹಾಕ್ಕೊಂಡಾದರೂ ಮಿಚ್ಕೊಳ್ಳಿ, ಇಲ್ಲ ಒಂದು ಪ್ಲೇಟಿಗೆ ಹಾಕ್ಕೊಂಡಾದರೂ ಚೆನ್ನಾಗಿ ಸಾಫ್ಟ್ ಮಾಡ್ಕೊಳ್ಳಿ. ನೋಡಿ, ಬಿಸಿ ಇದೆ, ಸ್ವಲ್ಪ ಆರಿದ ನಂತರ ಚೆನ್ನಾಗಿ ನಾದ್ಕೊಳ್ಳಿ ಫ್ರೆಂಡ್ಸ್. ನೋಡಿ, ಎಷ್ಟು ಸಾಫ್ಟಾಗಿ ತುಂಬ ಚೆನ್ನಾಗಿ ಬಂದಿದೆ. ನಂದು ಅಕ್ಕಿ ಹಿಟ್ಟು ಕಡಲೆ ಹಿಟ್ಟು ಮೇಲೆ ಹಾಕಿದರು ಫ್ರೆಂಡ್ಸ್. ಗಿರಣಿಗೆ ಕೊಟ್ಟಿದ್ದೆ ಮಷಿನ್ನಲ್ಲಿ ಹಾಕೋಕ್ಕೆ. ಕಡಲೆ ಹಿಟ್ಟು ಮೇಲೆ ಹಾಕಿರೋದ್ರಿಂದ ಸ್ವಲ್ಪ ಯೆಲ್ಲೋ ಕಲರ್ ಬಂದಿದೆ, ಹಳದಿ ಕಲರ್ ಆಗಿದೆ. ಬರೇ ಅಕ್ಕಿ ಹಿಟ್ಟೇ ಅಷ್ಟೇ ಇದು, ಆದರೆ ಕಡಲೆ ಹಿಟ್ಟು ಮೇಲೆ ಹಾಕಿರೋದರಿಂದ ಸ್ವಲ್ಪ ಕಲರ್ ಚೇಂಜ್ ಆಗಿದೆ. ಮತ್ತು ಏನು ಬೇರೆ ಮಾಡಿದ್ದಾರೆ ಅನ್ಕೋಬೇಡಿ, ಇದು ಅಕ್ಕಿ ಹಿಟ್ಟನೇ. ಸ್ವಲ್ಪ ಬಿಳಿ ಕಲರ್ ಬದಲಿಗೆ ಸ್ವಲ್ಪ ಹಳದಿ ಕಲರ್ ಬಂದಿದೆ ನೋಡಿ. ಇದರಿಂದ ಇಷ್ಟು ಉಂಡೆಗಳನ್ನು ಮಾಡ್ಕೊಳ್ಳಿ ಫ್ರೆಂಡ್ಸ್. ಚಿಕ್ಕ ಚಿಕ್ಕ ನಿಮಗೆ ಯಾವ ಸೈಜ್ ಬೇಕೋ ಆ ಸೈಜು ಉಂಡೆ ಮಾಡ್ಕೊಳ್ಳಿ. ನೀವು ಹೋಳಿಗೆ ಎಷ್ಟು ದೊಡ್ಡದು ಮಾಡ್ಕೋತೀರೋ ಅದನ್ನು ನೋಡಿಕೊಂಡು ಮಾಡ್ಕೊಳ್ಳಿ ಫ್ರೆಂಡ್ಸ್.
ನೋಡಿ, ನಾನು ಇಷ್ಟು ದೊಡ್ಡದು ಉಂಡೆ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್. ಒಂದು ಕಪ್ ಹಿಟ್ಟಿಗೆ ಒಂದು ಆರರಿಂದ ಏಳು ಉಂಡೆ ರೆಡಿಯಾಗಿವೆ ಫ್ರೆಂಡ್ಸ್. ನೋಡಿ, ಒಂದು ಏಳು ಉಂಡೆ ರೆಡಿಯಾಗಿದೆ. ಈಗ ಹಿಟ್ಟು ಏನಾಗಿದೆ ಅಂತ ನೋಡ್ಕೊಳ್ಳೋಣ ಬನ್ನಿ ಫ್ರೆಂಡ್ಸ್. ನೋಡಿ, ಹಿಟ್ಟನ್ನು ಈ ರೀತಿ ಚೆನ್ನಾಗಿ ಮಿಜ್ಕೋಬೇಕು, ಅಂದರೆ ಹೋಳಿಗೆ ಸಾಫ್ಟಾಗಿ ತುಂಬ ಚೆನ್ನಾಗಿ ಬರುತ್ತವೆ. ಚೆನ್ನಾಗಿ ಹಿಟ್ಟನ್ನು ಈ ರೀತಿ ಮಿಜ್ಕೊಳ್ಳಿ. ಮೊದಲೇ ಸ್ವಲ್ಪ ಎಣ್ಣೆ ಹಚ್ಚಿಟ್ಟಿದ್ದೆ. ಹಿಟ್ಟು ಮತ್ತು ಹೋಳಿಗೆಗೆ ಮೇನ್ ಇರೋದೇ ಇದೆ ಫ್ರೆಂಡ್ಸ್. ಹಿಟ್ಟು ಮತ್ತು ಹೂರಣ ಹದವಾಗಿರಬೇಕು, ಅಂದರೆ ಹೋಳಿಗೆ ತುಂಬ ಚೆನ್ನಾಗಿ ಬರುತ್ತವೆ. ನೋಡಿ, ನಮ್ಮ ಹಿಟ್ಟು ರೆಡಿಯಾಗಿದೆ. ಬನ್ನಿ ಈಗ ಹೋಳಿಗೆ ಮಾಡ್ಕೊಳ್ಳೋಣ. ಒಂದು ಈ ರೀತಿ ಉಂಡೆ ತೆಗೆದುಕೊಳ್ಬೇಕು. ಈ ರೀತಿ ಬಟ್ಲು ಥರ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈಗ ಇದಕ್ಕೆ ಹೂರ್ಣದ ಉಂಡೆಯನ್ನು ತುಂಬಿಸಿಕೊಳ್ಳೋಣ. ಈ ರೀತಿ ಹಿಟ್ಟಿನಲ್ಲಿ ತುಂಬಿಸ್ಬೇಕು. ಈ ರೀತಿ ಹಿಟ್ಟಿನಲ್ಲಿ ತುಂಬಿಸಿಕೊಳ್ಳಿರಿ ಫ್ರೆಂಡ್ಸ್. ಹೋಳಿಗೆ ಯಾವ ರೀತಿ ಮಾಡ್ತೀರೋ ಅದೇ ರೀತಿ ಹಿಟ್ಟಿನಲ್ಲಿ ಹೂರ್ಣ ತುಂಬಿಸ್ಕೋಬೇಕು. ನಿಮಗೆ ಹಿಟ್ಟು ಜಾಸ್ತಿ ಬಂದರೆ ತೆಗೆಯಿರಿ, ಇಲ್ಲಾಂದರೆ ಇದೇ ರೀತಿ ಮಡಚ್ಕೊಳ್ಳಿ. ಮಡಚಿ ಈ ರೀತಿ ಉಳ್ಳೆ ಮಾಡ್ಕೋಬೇಕು. ಇದಕ್ಕೆ ಒಂದು ಸ್ಪೂನ್ ಎಣ್ಣೆ ಹಾಕಿ ಹಾಗೆ ಕೈಯಿಂದ ಸ್ವಲ್ಪ ತಟ್ಕೊಳ್ಳಿ ಫ್ರೆಂಡ್ಸ್. ನೀವು ಇದನ್ನು ಕಟ್ಟೆ ಮೇಲೂ, ಗ್ಯಾಸ್ ಕಟ್ಟೆ ಮೇಲೂ ಮಾಡ್ಕೋಬೋದು. ನಾವು ಹೋಳಿಗೆ ಹೆಚ್ಚಾಗಿ ಈ ರೀತಿ ತಗಡು ಮೇಲೆ ಮಾಡ್ತೀವಿ. ನಾನು ಇಲ್ಲಿ ತಗಡು ಮೇಲೆ ಮಾಡ್ಕೋತಾ ಇದ್ದೀನಿ. ಕಟ್ಟೆ ಮೇಲೂ ಬರುತ್ತೆ ಫ್ರೆಂಡ್ಸ್, ಏನೂ ಪ್ರಾಬ್ಲಮ್ ಇಲ್ಲ, ಚೆನ್ನಾಗೇ ಬರುತ್ತದೆ. ನಿಮಗೆ ಎಷ್ಟು ದೊಡ್ಡದು ಬೇಕೋ ಅಷ್ಟು ಹೋಳಿಗೆ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೋಡಿ, ನಾನು ಇಲ್ಲಿ ಇಷ್ಟು ದೊಡ್ಡದು ಮಾಡ್ಕೊಂಡಿದ್ದೇನೆ. ನಿಮ್ಗೆ ಚಿಕ್ಕದು ಬೇಕಂದರೆ ಚಿಕ್ಕದು ಮಾಡ್ಕೊಳ್ಳಿ, ಇಲ್ಲ ದಪ್ಪ ದೊಡ್ಡದು ಬೇಕಂದರೆ ದೊಡ್ಡದು ಮಾಡ್ಕೊಳ್ಳಿ, ತೆಳು ಬೇಕಂದರೆ ತೆಳು ಮಾಡ್ಕೊಳ್ಳಿ, ದಪ್ಪ ಬೇಕಂದರೆ ದಪ್ಪ ಮಾಡ್ಕೊಳ್ಳಿ, ಹೇಗೆ ಬೇಕೋ ಹಾಗೆ ಮಾಡ್ಕೊಳ್ಳಿ ಫ್ರೆಂಡ್ಸ್. ಗ್ಯಾಸ್ ಮೇಲೆ ತವೆ ಇಟ್ಟಿದ್ದೆ, ತವೆನೂ ಕಾದಿದೆ. ಈ ಹೋಳಿಗೆನ ಇದಕ್ಕೆ ಹಾಕಬೇಕು. ನೋಡಿ, ನಮ್ಮ ಹೋಳಿಗೆ ಉಬ್ಕೊಳ್ತಾ ಇದೆ. ಸ್ವಲ್ಪ ನಾನು ತೆಳು ಮಾಡಿದೆ ಫ್ರೆಂಡ್ಸ್, ಇನ್ನೂ ಸ್ವಲ್ಪ ದಪ್ಪ ಮಾಡಿದರೆ ಚೆನ್ನಾಗಿ ಉಬ್ಕೊಂಡು ಬರುತ್ತೆ ಇದು ಹೋಳಿಗೆ. ಎರಡು ಬದಿಯಲ್ಲೂ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಸ್ವಲ್ಪ ಕಲರ್ ಚೇಂಜ್ ಆಗುವವರೆಗೂ ಎರಡು ಬದಿಯಲ್ಲೂ ಎಣ್ಣೆ ಹಾಕಿಬಿಟ್ಟು ಬೇಯಿಸ್ಕೊಳ್ಳಿ. ತುಂಬ ಚೆನ್ನಾಗಿರುತ್ತದೆ, ಮೆತ್ತ ಮೆತ್ತಗೆ ಸಾಫ್ಟಾಗಿ ರುಚಿನೂ ಅಷ್ಟೇ ಚೆನ್ನಾಗಿರುತ್ತದೆ ಫ್ರೆಂಡ್ಸ್. ಅಕ್ಕಿ ಹಿಟ್ಟು ಹಾಕಿರೋದರಿಂದ ಹೂರ್ಣಕ್ಕೆ ತುಂಬ ರುಚಿ ಚೆನ್ನಾಗಿರುತ್ತದೆ. ಇದು ಶೀಕರ್ಣಿಗಂತೂ, ಮಾವಿನ ಹಣ್ಣು ಶೀಕರ್ಣಿಗಂತೂ ತುಂಬ ಒಳ್ಳೆ ಕಾಂಬಿನೇಷನ್ನು ಫ್ರೆಂಡ್ಸ್. ಮಾವಿನ ಹಣ್ಣು ಸೀಸನ್ ಬಂದರೆ ಸಾಕು, ನಮ್ಮ ಸೈಡ್ ಎಲ್ಲರ ಮನೆಯಲ್ಲೂ ಬಿಳಿ ಹೋಳಿಗೆ ಶೀಕರಣೆ ಮಾಡೇ ಮಾಡ್ತಾರೆ ಫ್ರೆಂಡ್ಸ್. ನೀವು ಒಂದ್ಸಲ ಮಾಡಿ ನೋಡಿ, ನಿಮಗೆ ಹೇಗೆ ಟೇಸ್ಟ್ ಹೇಗೆ ಅನಿಸ್ತು ಅಂತ ನನಗೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ನೋಡಿ, ಈ ರೀತಿ ಚೆನ್ನಾಗಿ ಎರಡು ಬದಿಲೇ ಬೇಯಿಸ್ಕೊಳ್ಳಿ. ಇನ್ನೂ ಸ್ವಲ್ಪ ದಪ್ಪ ಮಾಡಿದರೆ ಚೆನ್ನಾಗಿ ಉಬ್ಕೊಂಡು ಬರುತ್ತದೆ ಫ್ರೆಂಡ್ಸ್. ನಾನು ಇಲ್ಲಿ ಸ್ವಲ್ಪ ತೆಳು ಮಾಡಿದೆ ಹೋಳಿಗೆ, ಇನ್ನೂ ಸ್ವಲ್ಪ ದಪ್ಪ ಮಾಡ್ಕೊಳ್ಳಿ. ನಮ್ಮ ಬಿಳಿ ಹೋಳಿಗೆ ರೆಡಿ ಆಯಿತು ನೋಡಿ ಫ್ರೆಂಡ್ಸ್. ಇದನ್ನು ಯಾವುದಾದ್ರೂ ಗ್ರೇವಿ ಜೊತೆನೂ ತುಂಬ ಚೆನ್ನಾಗಿರುತ್ತದೆ. ನಿಮಗೆ ಶೀಕರ್ಣಿ ಇಷ್ಟ ಇಲ್ಲ ಅಂದರೆ ಯಾವುದಾದ್ರೂ ಗ್ರೇವಿ ಮಾಡ್ಕೊಳ್ಳಿ, ಅದರ ಜೊತೆ ತುಂಬ ಚೆನ್ನಾಗಿರುತ್ತದೆ ನೋಡಿ ಫ್ರೆಂಡ್ಸ್. ಬನ್ನಿ, ನಮ್ಮ ಹೋಳಿಗೆ ರೆಡಿಯಾಗಿವೆ ನೋಡೋಣ. ಒಂದು ಟ್ರೇಗೆ ಈ ರೀತಿ ಹೋಳಿಗೆ ಇಟ್ಕೊಳ್ತಾ ಇದ್ದೇನೆ ಫ್ರೆಂಡ್ಸ್. ನೋಡಿ, ಎಷ್ಟು ಸಾಫ್ಟಾಗಿ ತುಂಬ ಚೆನ್ನಾಗಿ ಹೋಳಿಗೆ ಬಂತು ಫ್ರೆಂಡ್ಸ್. ಇನ್ನೂ ಏನಾದರೂ ನಿಮಗೆ ಉತ್ತರ ಕರ್ನಾಟಕದ ರೆಸಿಪಿಗಳು ಬೇಕಂದರೆ ನನಗೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ಯಾವ ಅಡುಗೆ ಮಾಡಿ ತೋರಿಸಲಿ ಅಂತ ಕಮೆಂಟ್ ಮಾಡಿ, ನಾನು ಮಾಡಿ ತೋರಿಸುತ್ತೇನೆ ಫ್ರೆಂಡ್ಸ್. ನಮ್ಮ ಉತ್ತರ ಕರ್ನಾಟಕದಲ್ಲಿ ಅನೇಕ ರೀತಿಯ ವಿಶೇಷವಾದ ಸ್ವೀಟ್ ರೆಸಿಪಿಗಳು ಇವೆ ಫ್ರೆಂಡ್ಸ್. ನಿಮಗೆ ಸ್ವೀಟ್ ಇಷ್ಟ ಇದ್ದರೆ ಇದು ಬೇಕು ಅಂತ ಹೇಳಿ ನಾನು ಮಾಡಿ ತೋರಿಸ್ತೀನಿ. ನೋಡಿ, ನಮ್ಮ ಹೋಳಿಗೆ ಎಷ್ಟು ಚೆನ್ನಾಗಿ ಸಾಫ್ಟಾಗಿ ರೆಡಿಯಾಗಿವೆ ಅಂತ. ಏಳು ಹೋಳಿಗೆ ಅದು ನೋಡಿ ಫ್ರೆಂಡ್ಸ್. ಒಂದು ಒಂದು ಕಪ್ ಅಕ್ಕಿ ಹಿಟ್ಟಿನಲ್ಲಿ ಒಂದು ಏಳು ಹೋಳಿಗೆ ರೆಡಿಯಾಗಿವೆ. ನಾನು ಅವತ್ತು ಶೀಕರ್ಣಿನೂ ಮಾಡಿದ್ದೆ. ಶೀಕರ್ಣಿ ಜೊತೆ ಹೋಳಿ ಬಿಳಿ ಹೋಳಿಗೆ ರೆಡಿ ಆಯಿತು ಫ್ರೆಂಡ್ಸ್. ನಾನು ಮಾಡುವ ಅಡುಗೆಗಳು ನಿಮಗೆ ಇಷ್ಟವಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಫ್ರೆಂಡ್ಸ್. ಪಕ್ಕದಲ್ಲೇ ಇರೋ ಬೆಲ್ ಐಕನ್ ಕ್ಲಿಕ್ ಮಾಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಬೆಲ್ ಐಕನ್ ಕ್ಲಿಕ್ ಮಾಡೋದರಿಂದ ನಾನು ಹಾಕುವ ಅಡುಗೆಗಳ ನೋಟಿಫಿಕೇಷನ್ ನಿಮಗೆ ಮೊದಲಿಗೆ ಬರುತ್ತದೆ ಫ್ರೆಂಡ್ಸ್. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ಫ್ರೆಂಡ್ಸ್. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಧನ್ಯವಾದಗಳು.